ಇಲ್ಲಿ ಅವರು ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ ಬಂದರು ಸೋಮಶೇಖರ್ ಅವರು ಮತ್ತು ಹೆಬ್ಬಾರವರು ಅವರಿಗೇನು ಕೂಡ ನಾವು ಕಡಿಮೆ ಮಾಡಲಿಲ್ಲ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಲಿಸಿ ಚುನಾವಣೆಯಲ್ಲಿ ಗೆಲ್ಲಿಸಿ ಮಂತ್ರಿನೂ ಮಾಡಾಯಿತು ಚುನಾವಣೆಯಲ್ಲಿ ಮತ್ತೆ ಎರಡನೇ ಸರಿ ಗೆದ್ದರು ಸಂತೋಷ ಈಗ ಅವ್ರು ಯಾಕೋ ಇದ್ದಕ್ಕಿದ್ದಂಗೆನೆ ಕುಮಾರಸ್ವಾಮಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಬಗ್ಗೆ ಒಲವಾಗಿದೆ ಕಾಂಗ್ರೆಸ್ ಬಗ್ಗೆ ಒಲವಾಗಿದೆ ನಾನು ನೇರವಾಗಿ ಒಂದು ಉತ್ತರ ಕೊಡ್ತೀನಿ ಅವರು ತಾಳೆಯೊಬ್ರ ಹತ್ರ ಕಟ್ಟಿಸ್ಕೊಂಡು ಇನ್ನೊಬ್ಬರ ಹತ್ರ ಸಂಸಾರ ಮಾಡಬಾರ್ದು ಹೌದಲ್ಲ ಇದು ನಮ್ಮ ಹಿಂದೂ ಸಂಸ್ಕೃತಿ ವ್ಯವಸ್ಥೆ ಹೌದಲ್ಲ ಈಗ ಅವರು ಇಲ್ಲಿ ಬಿ ಜೆ ಪಿ ಜೊತೆಗಿದ್ದು ಬಿ ಜೆ ಪಿ ಟಿಕೆಟ್ ತೊಗೊಂಡು ಎಮ್ ಎಲ್ ಎ ಆಗಿ ಮಂತ್ರಿ ಆಗಿ ಮತ್ತೆ ಬಿ ಜೆ ಪಿ ಟಿಕೆಟ್ ತೊಗೊಂಡು ಎಮ್ ಎಲ್ ಎ ಆಗಿ ನಾನು ಇಡೀ ಪಕ್ಷ ನಮ್ಮ ನಾಯಕರು ಅಶೋಕ್ ಅವರು ತ್ಯಾಗ ಮಾಡ್ಬೇಕಾದ್ರೆ ಕಾಂಗ್ರೆಸ್ನ ವೈಫಲ್ಯ ವಿರುದ್ಧ ಅಲ್ಲೇ ಕೂತ್ಕೊಂಡ್ರೆ ಇವ್ರು ಬಿ ಜೆ ಪಿ ಶಾಸಕರು ಕರಿಬೇಕು ಇವ್ರನ್ನ ಇಲ್ಲಿ ಬಿ ಜೆ ಪಿಲಿರೋದಕ್ಕೆ ಆಸಕ್ತಿ ಇದ್ದರೆ ನಾನು ಅದಕ್ಕೋಸ್ಕರ ಹೇಳಿದೆ ನಾನು ವೈಯಕ್ತಿಕವಾಗಿ ತುಂಬ ನೊಂದಿದ್ದೀನಿ ಇದನ್ನು ಅವ್ರು ಮಾಡ್ತಿರೋಂಥ ನಡವಳಿಕೆಯಿಂದ ಅವ್ರಿಗೆ ಆಸಕ್ತಿ ಇಲ್ವಾ ಕಾಂಗ್ರೆಸ್ ಹೋಗಲಿ ತೊಗೊಳ್ಳಿಂದೆ ಮಾಡ್ತೀವಿ ಸರ್ ನಾವು ನಾವು ಯಾವ ನಮಗೆ ಬುದ್ಧಿ ಹೇಳೋಕೆ ಯಾವ ಸಂಶಕರು ಬೇಡ ಯಾವ ಹೆಬ್ಬರು ಬೇಡ ನೀವು ಬಿ ಜೆ ಪಿಯ ಶಿಸ್ತಿನ ಪ್ರಕಾರ ಇರಬೇಕಾ ಇರು ಇಲ್ಲ ಎಲ್ಲ ಬೇಕಾರೆ ಅದಕ್ಕೋಸ್ಕರ ಇಷ್ಟು ಕಠೋರವಾದ ಪದ ಬಳಸಿದೆ ಒಂದು ಕಡೆ ತಾಳಿ ಕಟ್ಸ್ಕೊಡು ಇನ್ನೊಂದು ಕಡೆ ಸಂಸಾರ ಮಾಡೋದು ಭಾರತೀಯ ಸಂಸ್ಕೃತಿನ ಪದ್ಧತಿ ಅಲ್ಲ ದಯವಿಟ್ಟು ನೀವು ಬಿ ಜೆ ಪಿಲಿ ಇರೋ ಇರ್ರಿ ಇಲ್ಲ ನಿಮ್ಮ ಇಷ್ಟ ಬಂದ್ ಕಡೆ ಹೋಗಿ